ಹತ್ತು ವರ್ಷಗಳ ಪ್ರಧಾನಿ ಮೋದಿಯವರ ಆಡಳಿತದಲ್ಲಿ ಅಭಿವೃದ್ಧಿಯಾಗಿದೆ. ಹತ್ತು ವರ್ಷಗಳ ಮೋದಿ ಆಡಳಿತದಲ್ಲಿ ಅಭಿವೃದ್ಧಿಯಾಗಿದೆ. ಬೆಳೆಗಳ ಕನಿಷ್ಠ ಬೆಂಬಲ ಬೆಲೆಯನ್ನ ಹೆಚ್ಚು ಮಾಡಿದೆ ಅಂತ ಟಿವಿ ನೈನ್ಗೆ ಮಾಜಿ ಸಿಎಂ ಬೊಮ್ಮಾಯಿ ಹೇಳಿದ್ದಾರೆ.
ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಚಂಬು ಚಂಬು ಅಂತ. ನಿಜವಾದ ಚಂಬು ಕೊಟ್ಟಿದ್ದು ರಾಜ್ಯ ಸರ್ಕಾರ ಜನರಿಗೆ. ಕಿಸಾನ್ ಸನ್ಮಾನ್ ಯೋಜನೆ ಬರ್ತಾ ಇತ್ತು, ಹತ್ತು ಸಾವಿರ ಕೋಟಿ, ಹತ್ತು ಸಾವಿರ ರೂಪಾಯಿ. ಅದರೊಳಗೆ ನಾಲ್ಕು ಸಾವಿರ ರೂಪಾಯಿ ರಾಜ್ಯ ಸರ್ಕಾರ ಕೊಡೋದು ನಿಲ್ಲಿಸಿದ್ರು. ರೈತರಿಗೆ ಚಂಬು ಕೊಟ್ಟಂಗಲ್ವಾ? ಕರ್ನಾಟಕ ರೈತರಿಗೆ ಚಂಬು ಕೊಟ್ಟದ್ದು ಯಾರು? ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಮಾಡಿ. ರೈತ ವಿದ್ಯಾನಿಧಿಯನ್ನು ನಾವು ಮಾಡಿದ್ವಿ. ಹದಿಮೂರು ಲಕ್ಷ ಜನ ರೈತರು ಅದ್ರ ಲಾಭ ತೊಗೊಂಡಿದ್ರು, ಮಕ್ಕಳು ಲಾಭ ತೊಗೊಂಡಿದ್ರು, from eight standard to P G. ಅದನ್ನು ನಿಲ್ಲಿಸಿದ್ರಿ. ರೈತರ ಮಕ್ಕಳಿಗೆ ಚಂಬು ಕೊಟ್ಟವ್ರು ಯಾರು? ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕಳೆದ ವರ್ಷ ಹನ್ನೊಂದು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ S C P T S P ಹಣವನ್ನು ಗ್ಯಾರಂಟಿಗೆ ಬಳಕೆ ಮಾಡಿದಿರಿ. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ದಲಿತ ಜನಾಂಗಕ್ಕೆ, ತುಳಿತಕ್ಕೆ ಒಳಪಾದಂಥ ಜನಾಂಗಕ್ಕೆ, ಅವಮಾನಿತ ಜನಾಂಗಕ್ಕೆ ವಿಶೇಷ.
ಹಾಸನದ ಹಳ್ಳಿಯಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪ್ರಚಾರವನ್ನು ಮಾಡ್ತಿದ್ದಾರೆ. ಶ್ರವಣೂರು, ನಗರನಹಳ್ಳಿ, ಬಿದರಕ್ಕ ಸೇರಿ ಹಲವೆಡೆ ಪ್ರಚಾರವನ್ನ ಕೈಗೊಳ್ಳಲಾಗಿದೆ. ಮೊಮ್ಮಗ Prajwal Revanna ಪರವಾಗಿ ಎಚ್ಡಿಡಿ ಅವರು ಪ್ರಚಾರವನ್ನ ಮಾಡ್ತಿದ್ದಾರೆ. ಹೆಚ್ಡಿಡಿ ಅವರಿಗೆ ವಿಧಾನ ಪರಿಷತ್ನ ಸದಸ್ಯ ಸೂರಜ್ ಕೂಡ ಸಾಥ್ ಕೊಟ್ಟಿದ್ದಾರೆ.